Welcome back to my YouTube channel. ಇವತ್ತಿನ ವಿಡಿಯೋನ ನಾನು ಆಲೇ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ನಾನಿವತ್ತು ಎಮ್ಮೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಇವೆರಡು ನಮ್ಮ ಎಮ್ಮೆಗಳು ನೋಡಿ ಹೋಗ್ತಾವೆ ಎರಡು ಜೊತೇಲಿ. ಇವತ್ತು ತೋಟಕ್ಕೆ ಎಮ್ಮೆ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಉಯ್ಯ. ಇವು ಇದು ಕರೆ ಎಮ್ಮೆ, ಇದು ಬಿಳೆ ಎಮ್ಮೆ. ನೋಡಿ ಹೆಂಗವೆ ಜೋಡೆತ್ತುಗಳು ಎರಡುವ. ನಾನಿವತ್ತು ಎಮ್ಮೆ ಇಟ್ಕೊಂಡು ಕೆರೆಗೆ ಹೋಗ್ತಾ ಇದ್ದೀನಿ ಗಾಯ್ಸ್. ಎಮ್ಮೆಗೆ ಒಂದು ಸಾಂಗ್ ಇಲ್ವಾ? ಯಾರೇ ಕೂಗಾಡಲಿ, ಊರೇ ಓಡಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ನಡುಕದೆ ಮುಂದೆ ಸಾಗುವೆ. ಅರವುಯ್ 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 ಅರವುಯ್. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿರೋವಂಥ ಸಾಂಗು. ಅವರೇ ಹಳ್ಳಿಲಿದ್ದು ಫಿಲಮ್ ಮಾಡಿದ್ದಾರೆ, ನಾವು ಮಾಡಬಾರ್ದ ಗಾಯ್ಸ್? ನೋಡಿ, ಇದು ನಮ್ಮ ಎಮ್ಮೆ. ನಾನು ತೋಟಕ್ಕೆ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೊಂದು ಎಮ್ಮೆ ಬತ್ತೈತೆ. ಇದನ್ನು ಕರ್ಕೊಂಡು ಎಳ್ನು ಎಳ್ಕೊಂಡು ನಾನು ತೋಟಕ್ಕೆ ಹೋಯ್ತಾ ಇದ್ದೀನಿ. ಕೆರೆ ಕಟ್ಟಬೇಕು ಇವಾಗ ಇವೆರಡು ಎಮ್ಮೆಗಳನ್ನ. ಇವತ್ತು ನನ್ನ ವಿಡಿಯೋಗೆ ಇವು ಪಾರ್ಟ್ನರ್ಸ್ ಆಗವೆ ನೋಡಿ. ಇವು ಜಾಯ್ನ್ ಆಗವ್ರೆ ಇವರಿಬ್ಬರು. ನೋಡಿ, ಎಳ್ದು ಎಳ್ದು ನನಗಂತೂ ಸಾಕಾಗೋಯ್ತು. ಮೇಯ್ಯಾಗಿ ನಿಂತ್ಕೊಬಿಟ್ರೆ ಎರಡು ನಿಂತ್ಕೊಂಡೇ ನಿಂತ್ಕೊಬಿಡ್ತವೆ ಗಾಯ್ಸ್.
ಇದು ನಮ್ಮ ಅಪ್ಪಾಜಿ ಸಮಾಧಿ. ನಮ್ಮ ಅಪ್ಪಾಜಿ ಬಿಟ್ಟು ಹೋಗಿ ನಮಗೆ ಒಂದು ವರ್ಷದ ಮೇಲೆ, ಒಂದೂವರೆ ವರ್ಷದ ಮೇಲಾಯಿತು. ನೋಡಿ, ಅವರೆಷ್ಟು ತೋಟದಲ್ಲಿ ಆರಾಮಾಗಿ ಮಲಗಿದ್ದಾರೆ ನಮ್ಮನ್ನೆಲ್ಲ ಬಿಟ್ಟು. ನಮ್ಮನ್ನವರು ಅವ್ರನ್ನ ಬಿಟ್ಟಿರೋದು ನನಗೆ ತುಂಬಾ ಕಷ್ಟ ಆಗ್ತಾಯಿದೆ. ನನಗಂತೂ ತುಂಬಾ ತುಂಬಾ ಕಷ್ಟ ಆಗ್ತಾಯಿದೆ, ಇರೋಕ್ಕೆ ಆಗ್ತಾಯಿಲ್ಲ.
ನೋಡಿ, ಯಾರೇ ಆಗಲಿ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಅವರಿದ್ದಾಗ ಪ್ರೀತಿ ತೋರಿಸಿ, ಅವ್ರು ಹೋದ್ಮೇಲೆ ಪ್ರೀತಿ ತೋರಿಸಿದ್ರೆ ಏನು ವ್ಯರ್ಥ ಇಲ್ಲ. ಅವರಿದ್ದಾಗ ಪ್ರೀತಿ ತೋರಿಸಿದ್ರೆ ಅದಕ್ಕೆ ಬೆಲೆ ಜಾಸ್ತಿ. ಅವರಿದ್ದಾಗ ಅವ್ರ ಜೊತೆ ಕಿತ್ತಾಡ್ತೀವಿ, ಹೊಡೆದಾಡ್ತೀವಿ, ಜಗಳ ಆಡ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಅವ್ರು ಹೋದ್ಮೇಲೆ ಗೊತ್ತಾಗೋದು ಅವ್ರ ಬೆಲೆ ಏನು ಅಂತ. ತುಂಬ ಕಷ್ಟ ಆಗುತ್ತೆ ಅವರಿಲ್ಲದೆ ಜೀವನ ಮಾಡೋಕ್ಕೆ. ನನ್ಗೆ ನಮ್ಮ ಅಪ್ಪಾಜಿ ಕಳ್ಕೊಂಡ್ಮೇಲೆ ಗೊತ್ತಾಗಿದ್ದು ಜೀವನ ಏನು, ಕಷ್ಟ ಏನು, ದುಡ್ಡಿನ ಬೆಲೆ ಏನು ಅಂತ ಎಲ್ಲ. ತುಂಬ ಕಷ್ಟ ಆಗುತ್ತೆ ಜೀವನ ಮಾಡೋಕ್ಕೆ. ಅವರು ನಮಗೆ ಒಂಚೂರು ತೊಂದರೆ ಕೊಡ್ದಂಗೆ, ಕಷ್ಟ ಕೊಡ್ದಂಗೆ, ಏನೂ ಹೇಳ್ಕೊಳ್ದಂಗೆ ಎಷ್ಟು ಚೆನ್ನಾಗಿ ಸಂಸಾರ ನಡೆಸ್ಕೊಂಡು ಹೋಗ್ತಾಯಿದ್ರು ಅಂದರೆ ಈಗ ಒಂದೊಂದು ಪೈಸೆಗೂ ತುಂಬ ಕಷ್ಟ ಆಗ್ತಾಯಿದೆ.
ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿದೆ. ಯಾರೇ ಆಗಲಿ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಪ್ಪ ಅಮ್ಮನ. ಅವರಿದ್ದಾಗ ಚೆನ್ನಾಗಿ ನೋಡ್ಕೋಬೇಕು, ಅವ್ರು ಹೋದ್ಮೇಲೆ ಕೊರ್ಗೋದಲ್ಲ. ತುಂಬ ಕಷ್ಟ ಆಗುತ್ತೆ ಜೀವನದಲ್ಲಿ. ಅಪ್ಪ ಅಮ್ಮ ಇಲ್ಲದೆ ಹೋದರೆ ಲೈಫ್ ಹೇಗೆ ಲೀಡ್ ಮಾಡಬೇಕು ಅನ್ನೋದೆಲ್ಲ ತುಂಬಾ ಕಷ್ಟ ಅನುಭವಿಸ್ಬೇಕಾಗುತ್ತೆ. ಅವರಿದ್ದಾಗ ಏನೂ ಗೊತ್ತಾಗೋಲ್ಲ, ಅವ್ರು ಹೋದ್ಮೇಲೆ ಅವ್ರು ಇರಬೇಕಾಗಿತ್ತು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಾಗಿತ್ತು ಅಂತ ವ್ಯಥೆ ಪಟ್ಟರೆ ಏನೂ ಪ್ರಯೋಜನ ಇಲ್ಲ. ಅವರು ಇದ್ದಾಗಲೇ ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಎಲ್ರಿಗೂ ಹೇಳೋದೇ ಇಷ್ಟು, ಹೋದ್ಮೇಲೆ ಸಂಕಟ ಪಡೋದ್ಕಿಂತ ಅವರಿದ್ದಾಗ ಚೆನ್ನಾಗಿ ನೋಡಿಕೊಂಡು ಅವ್ರಿಗೆ ಖುಷಿ ಕೊಡೋ ಥರ ಬದುಕಿದ್ರೆ ಅಷ್ಟೇ ಸಾಕು. ಮಕ್ಕಳು ಇನ್ನೇನು ಕೊಡೋದು ಬೇಡ ಅಪ್ಪ ಅಮ್ಮಂಗೆ. ಜೀವನದಲ್ಲಿ ಅವ್ರು ಅದನ್ನೇ ಕೇಳ್ಕೊಳ್ಳೋದು, ಮಕ್ಕಳು ಚೆನ್ನಾಗಿರಲಿ, ಎಲ್ಲ ಚೆನ್ನಾಗಿರಲಿ ಅಂತಲೇ ಅವರು ದುಡಿತಾರೆ, ಅವ್ರನ್ನ ಚಿಕ್ಕ ವಯಸ್ಸಿಂದ ಸಾಕ್ತಾರೆ. ನಾವು ಒಂದೇ ಒಂದು ಮಾತಿಗೆ ರೇ ಅವ್ರು ರೇಗಿದ್ರೆ ಸಾಕು ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಹೊತ್ಕೊಂಡು ಕೂತ್ಕೋತೀವಿ. ಆದರೆ ಅವರು ನಮ್ಮ ಚಿಕ್ಕದ್ರಿಂದ ದೊಡ್ಡವರಾಗೋ ತನಕ ಸಾಕಿ ಬೆಳೆಸ್ತಾರೆ. ಅವರು ಎಂಥ ದೇವ್ರಿಗಿಂತ ಮೇಲು. ನೋಡಿ, ತೋಟದಲ್ಲೆಲ್ಲ ಕಾಯಿ ಬಿದ್ದಿದ್ದಾವೆ, ಅವನ್ನೆಲ್ಲ ಎತ್ತಿ ಬದಿಗೆ ಹಾಕಬೇಕು. ಇವನ್ನೆಲ್ಲ ಎತ್ಕೊಂಡು ಹೋಗಿ ಕಾಯಿನೆಲ್ಲ ಬದಿಗೆ ಹಾಕಬೇಕು. ತೋಟದಲ್ಲಿ ಎಲ್ಲ ಮರದ ಹತ್ರನೂ ಕಾಯೆಲ್ಲ ಹಂಗೆ ಬಿದ್ದಿದ್ದಾವೆ ನೋಡಿ. ಇವನ್ನೆಲ್ಲ ಎತ್ತಿ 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 ಬದಿಗೆ ಹಾಕಬೇಕು. ಇಲ್ಲದೆ ಹೋದರೆ ನಮ್ಮಮ್ಮ ಮಾತ್ರ ಬೈತಾರೆ ಗಾಯ್ಸ್. ನಮ್ಮಮ್ಮ ಎಲ್ಲ ಕಾಯಿನೆಲ್ಲ ಎತ್ತಾಕ್ಬಿಟ್ಟು ಬಾ ಅಂತ ಹೇಳವ್ರೆ, ಅದಕ್ಕೆ ನಾನು ಕಾಯಿ ಎತ್ತಾಕಕ್ಕೆ ಬಂದಿದ್ದೀನಿ. ಇದು ನಮ್ಮ ಹಳ್ಸಿನ ಮರ, ನಮ್ಮದೇ ಇದು ಸ್ವಂತ ಹಳ್ಸಿನ ಮರ. ಹಳಸಿನೆಲ್ಲ ಬಿಟ್ಟಿದ್ದೇವೆ, ಇನ್ನೂ ಚಿಕ್ಕ ಚಿಕ್ಕವು ಹಳಸಿನ ನೋಡಿ ಎಷ್ಟು ಬಿಟ್ಟಿದೆ ಅಂತ ಕಾಣಿಸ್ತೈತಾ ಹಳಸಿನ? ಹಳಸಿನ ಮರ ಇದು. ಹಳಸಿನ ಕಾಣಿಸ್ತಾವ? ಕಾಣಿಸ್ತಾ ಇಲ್ಲ. ಕಾಣಿಸ್ತಾವ ಕಾಣಿಸ್ತಾವ ಕಾಣಿಸ್ತೈತೆ ಈಗೊಂದು ಕಾಣಿಸ್ತಾ ಕಾಣಿಸ್ತು. ಇನ್ನೂ ಚಿಕ್ಕ ಚಿಕ್ಕವು ಈಗ ಬಿಡ್ತಾವೆ ಹಳಸಿನ ಮರದಲ್ಲಿ ಹಳಸಿನ. ನೋಡಿ, ಇದೇ ನಮ್ಮ ಹಳಸಿನ ಮರ.
ತೋಟಕ್ಕೆ ಹೋಗಿ ಎಮ್ಮೆ ಕಟ್ಬಿಟ್ಟು ಬಂದು ಮಖ ತೊಳ್ಕೊಂಡು ತಿಂಡಿ ತಿನ್ನಬೇಕು ಅಂತ ನಾನು ಮೊದಲೇ ಪಲ್ಯ ಮಾಡಿಬಿಟ್ಟು ಹೋಗಿದ್ದೆ. ಮಖ ತೊಳ್ಕೊಂಬಂದೆ. ಆಮೇಲೆ ನಮ್ಮಮ್ಮ ರೊಟ್ಟಿ ಹಾಕ್ತಾಯಿದ್ದಾರೆ. ರೊಟ್ಟಿ ಹಾಕಿ ಇವಾಗ ರೊಟ್ಟಿ ಪಲ್ಯ ಕೊಟ್ಟಿದ್ದಾರೆ. ಇವಾಗ ನಾನು ಬಾರಿಸೋದೆ ಈಗ ರೊಟ್ಟಿನ. ಇನ್ನು ಇವತ್ತು ಮತ್ತೆ ನಮ್ಮಮ್ಮ ಇನ್ನೂ ಸ್ವಲ್ಪ ತಳ್ಳು ಬಿಡಿಸೋದಿತ್ತು, ಅದಕ್ಕೆ ಕರ್ಕೊಬಂದು ತಳ್ಳು ಬಿಡಿಸ್ತಾ ಇದ್ದೀನಿ. ತಳ್ಳು ಬಿಡಿಸ್ಕೊಂಡು ಇವಾಗ ಕಡ್ಡಿ ಕುಯ್ಯೋಕ್ಕೆ ಬಂದಿದ್ದೀನಿ.
ನಾನಿವಾಗ ಕಡ್ಡಿ ಕುಯ್ಯಕ್ಕೆ ಬಂದಿದ್ದೀನಿ. ನೋಡಿ, ನಮ್ಮ ತೋಟದಲ್ಲಿ ಕಡ್ಡಿ ಇದೆ, ಈ ಕಡೆ ಎಲ್ಲ ಕಡ್ಡಿ ಇದೆ ನೋಡಿ.
ಕಡ್ಡಿ ಕುಯ್ಯಕ್ಕೆ ಬಂದಿದ್ದೀನಿ. ಇವಾಗ ಸ್ವಲ್ಪ ಕಡ್ಡಿ ಕೂದಿದ್ದೀನಿ, ಇನ್ನೂ ಸ್ವಲ್ಪ ಕಡ್ಡಿ ಕುಯ್ಬೇಕು. ಇವಾಗಿನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬಂದು ಕುಯ್ತಾಯಿದ್ದೀನಿ ನೋಡಿ. ತೋಟದಕ್ಕೆಲ್ಲ ಬಂದು ಕಡ್ಡಿ ಕೂದು ಎಲ್ಲ ಕೆಲಸ ಮಾಡಬೇಕು. ಹಳ್ಳೀಲಿದ್ಮೇಲೆ ಎಲ್ಲದಕ್ಕೂ ಹೊಂದ್ಕೊಂಡೋಗ್ಬೇಕು, ಎಲ್ಲ ಕೆಲಸನೂ ಮಾಡಬೇಕು. ಹಳ್ಳೀಲಿದ್ಮೇಲೆ ಎಲ್ಲದಕ್ಕೂ ಬಗ್ಲೇಬೇಕು. ಇವತ್ತು ನನ್ನ ವೀಡಿಯೋ ಲಾಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಲಾಸ್ಟೆಲ್ಲ ಕೊನೆ ಮಾಡ್ತಾಯಿಲ್ಲ. ನನ್ನ ವೀಡಿಯೋ ನೋಡಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Thank you so much for the watching. Thank you guys. Bye bye.